Hello traders, trading Kannada ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಲೈವ್ ಟ್ರೇಡಿಂಗ್ ವಿಡಿಯೋನ ಮಾಡ್ಲಿಕ್ಕಿದ್ದೇವೆ. ಟೈಮ್ ಈಗ ಅರೌಂಡ್ 9:18 ಆಗ್ತಾ ಬಂದಿದೆ. ನಿಫ್ಟಿಯನ್ನು ನಾವು ಗಮನಿಸೋದ್ರೆ ನಿಫ್ಟಿ 25,500 ಲೆವೆಲ್ ಅನ್ನ ಬ್ರೇಕ್ ಆಗಿ ಅಪ್ ಸೈಡ್ ಅಲ್ಲಿ ನಮಗೆ ಮೊಮೆಂಟಮ್ ಕೊಡ್ತಾ ಇದೆ. ನಿನ್ನೆ ದಿನ ನಮಗೊಂದು ಉತ್ತಮವಾದ ಫಾಲ್ ನಮಗೆ ಕಾಣಲಿಕ್ಕೆ ಸಿಕ್ಕಿತ್ತು. ಆನಂತರ ಪ್ರೈಸ್ ಈಗ ಡೈರೆಕ್ಟ್ಲಿ ಗ್ಯಾಪ್ ಅಪ್ ಓಪನ್ ಆಗಿರೋದ್ರಿಂದ ಯಾರೆಲ್ಲ ನಿನ್ನೆ ಸೆಲ್ ಮಾಡಿದರೆ ಅವರ SL trigger ಆಗುತ್ತೆ. ಸೊ ಹಾಗಾಗಿ ಈ ಮೊಮೆಂಟಮ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ನಿನ್ನೆ ನಮಗೆ ಫೆಡ್ ಇದ್ದು ಕೂಡ ಇವೆಂಟ್ ಇದ್ದುದ್ರಿಂದ ಅದು ಕೂಡ ನಮಗೆ ಇಂಪ್ಯಾಕ್ಟ್ ಆಗುತ್ತೆ. ಸೊ ಆ ಬೇಸ್ಡ್ ಆಗಿ ಪ್ರೈಸ್ ಇವತ್ತು ಮೂವ್ ಆಗ್ತಾ ಇರೋದು ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಜಸ್ಟ್ ಒಂದು ವಿಚಾರ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ನಿನ್ನೆ ದಿನ ನಮಗೆ ಸೈಡ್ ವೇಸ್ ರೀತಿ ಮೊಮೆಂಟಮ್ ಇತ್ತು. ಸೊ ಹಾಗಾಗಿ ಇವತ್ತು ವೆದರ್ ಇದು ಟ್ರೆಂಡಿಂಗ್ ಆಗುತ್ತೆ ಅಥವಾ ಮತ್ತೆ ಸೈಡ್ ವೇಸ್ ಆಗುತ್ತೆ ಅನ್ನೋದನ್ನ ನಾವು ಗಮನಿಸಬೇಕಾಗುತ್ತೆ. ಇವತ್ತು ನಾನು ಆಕ್ಚುಲಿ ಸ್ಕಾಲ್ಪಿಂಗ್ ಬೇಸ್ಡ್ ಆಗಿರೋ ಟ್ರೇಡ್ ನ ತಗೊಳ್ಬೇಕು ಅಂತ ಇದ್ದೇನೆ. ಬ್ಯಾಂಕ್ ನಿಫ್ಟಿ ಅಥವಾ ನಿಫ್ಟಿಯಲ್ಲಿ ಯಾವ್ದ್ರಲ್ಲಿ ನಮಗೆ ಅಪರ್ಚುನಿಟಿ ಸಿಗುತ್ತೆ ಅದರಲ್ಲಿ ನಾವು ಪ್ಲಾನ್ ನ ಮಾಡೋಣ. ಸೊ ನಿಫ್ಟಿ ಏನ್ ಮಾಡ್ತಾ ಇದೆ, 25,500 ಲೆವೆಲ್ ಹತ್ರ ನಮಗೆ ಸಸ್ಟೈನ್ ಆಗ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಬಟ್ 25,500 ಒಂದು ರೌಂಡ್ ನಂಬರ್ ಆಗಿರೋದ್ರಿಂದ ಇಲ್ಲಿ ಪ್ರೈಸ್ ಒಂದ್ ಸ್ವಲ್ಪ ರೆಸಿಸ್ಟೆನ್ಸ್ ನ ಫೇಸ್ ಮಾಡಬೇಕು ಅನ್ನೋದು ನನ್ನ ಎಕ್ಸ್ಪೆಕ್ಟೇಷನ್. ಹಾಗೆ ಬ್ಯಾಂಕ್ ನಿಫ್ಟಿ ಕೂಡ ಅಪ್ಸೈಡ್ ಅಲ್ಲೇ ಸಸ್ಟೈನ್ ಆಗ್ತಾ ಇದೆ. ಬ್ಯಾಂಕ್ ನಿಫ್ಟಿ ಕೂಡ RNR ನ ಮೇಲ್ಗಡೆನೆ ಸಸ್ಟೈನ್ ಆಗ್ತಾ ಇದೆ. ನೋಡೋಣ, if in case price ಏನಾದರೂ ರಿವರ್ಸಲ್ ಬಂದ್ರೆ PE side ಅಲ್ಲಿ ನಾವು ಪ್ಲಾನ್ ಮಾಡೋಣ. ಹಾಗೆ 1 ಮಿನಿಟ್ ಟೈಮ್ ಫ್ರೇಮ್ ಅಲ್ಲಿ ನಿಫ್ಟಿ ಏನಾಗ್ತಿದೆ ಅನ್ನೋದನ್ನ ನಾನು ನಿಮಗೆ ತೋರಿಸಬೇಕಾಗುತ್ತೆ. ಯಾಕಂದ್ರೆ 1 ಮಿನಿಟ್ ಟೈಮ್ ಫ್ರೇಮ್ ಅಲ್ಲಿ ಏನಾದರೂ ಪ್ರೈಸ್ ಆಕ್ಷನ್ ಆದಾಗ ನಾವು PE side ಅಲ್ಲಿ ಅಥವಾ CE side ಅಲ್ಲಿ ಪ್ಲಾನ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಇಲ್ಲಿ ಪ್ರೈಸ್ ಮೊಮೆಂಟಮ್ ಏನಾಗ್ತಾ ಇದೆ ಈ ಬೇಸ್ಡ್ ಆಗಿ ನಾವು ನೋಡೋದಾದ್ರೆ ಲಾಂಗ್ ಸೈಡ್ ಅಲ್ಲಿ ಪ್ರೈಸ್ ಮೊಮೆಂಟಮ್ ಕೊಡೋ ರೀತಿ ಕಾಣಲಿಕ್ಕೆ ಸಿಗ್ತಾ ಇದೆ. ಬಟ್ ಲಾಂಗ್ ಸೈಡ್ ಅಲ್ಲಿ ನಾನು ಅಷ್ಟೊಂದು ಇಂಟ್ರೆಸ್ಟೆಡ್ ಆಗಿ ಏನಕ್ಕೆ ಇಲ್ಲ ಅಂದ್ರೆ ನಿನ್ನೆ ದಿನ ನಮಗೆ ಫೆಡ್ ಇದ್ದು ಇವೆಂಟ್ ಇತ್ತು. ಸೊ ಎಲ್ಲರ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ, ಇವತ್ತು ದೊಡ್ಡ ಮೊಮೆಂಟಮ್ ಕೊಡುತ್ತೆ ಅನ್ನೋದೊಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ ಹಾಗಾಗಿ ಪ್ರೈಸ್ ಇಲ್ಲಿಂದ ಇಷ್ಟು ದೊಡ್ಡ ಮೊಮೆಂಟಮ್ ಕೊಟ್ಟಾಗ ಎಲ್ಲರೂ ಕೂಡ ಅಪ್ ಸೈಡ್ ಅಲ್ಲೇ ಪ್ಲಾನ್ ಮಾಡ್ಲಿಕ್ಕೆ ಈಗ ಟ್ರೈ ಮಾಡ್ತಾರೆ. ಇವತ್ತು ದೊಡ್ಡ ಮೊಮೆಂಟಮ್ ಆಗುತ್ತೆ, ನಿನ್ನೆ ದೊಡ್ಡ ಇವೆಂಟ್ ಇತ್ತು, ಸೊ ಹಾಗಾಗಿ ಇವತ್ತು ಕೂಡ ದೊಡ್ಡ ಮೊಮೆಂಟಮ್ ಆಗ್ಬೋದು ಅಂತ. ಸೊ ಹಾಗಾಗಿ ಪ್ರೈಸ್ ಏನ್ ಇನಿಷಿಯಲ್ ಟ್ರೆಂಡ್ ಅನ್ನು ನಮಗೆ ಇಂಡಿಕೇಟ್ ಮಾಡ್ತಾ ಇದೆ, ಈ initial trend if in case failure ಆದ್ರೆ, ಈಗ ಫೇಲ್ಯೂರ್ ಅಂತ ಯಾವಾಗ ನಾವು ಕನ್ಸಿಡರ್ ಮಾಡೋದು, ಈ ರೀತಿ ಪ್ರೈಸ್ ಮೇಲ್ಗಡೆ ಹೋಯ್ತು ಅಂಡ್ ಈ ಒಂದು ಸ್ವಿಂಗ್ ಏನಾದರೂ ಬ್ರೇಕ್ ಆದ್ರೆ ಆಗ ನಾವು ಇದನ್ನ ಫೇಲ್ಯೂರ್ ಅಂತ ಕನ್ಸಿಡರ್ ಮಾಡಬೇಕಾಗುತ್ತೆ. ಹಾಗೆ ಅಪ್ ಸೈಡ್ ಅಲ್ಲಿ ನಾನು ಏನಕ್ಕೆ ಪ್ಲಾನ್ ಮಾಡ್ತಾ ಇಲ್ಲ ಅಂದ್ರೆ ಈಗ ಎಲ್ಲರೂ ಕೂಡ ಅಪ್ ಸೈಡ್ ಅಲ್ಲೇ ಇದ್ದಾರೆ. 90% ಟ್ರೇಡರ್ಸ್ ಈಗ ಅಪ್ ಸೈಡ್ ಅಲ್ಲೇ ಪ್ಲಾನ್ ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಕೂಡ ಅದೇ ಸೈಡ್ ಅಲ್ಲಿ ಪ್ಲಾನ್ ಮಾಡೋದು ಅಷ್ಟೊಂದು ಬೆಟರ್ ಅಲ್ಲ. ಯಾಕೆಂದ್ರೆ ಸೈಕಾಲಜಿ ಯಾವ ರೀತಿ ವರ್ಕ್ ಆಗುತ್ತೆ ಜನರದ್ದು, if in case ಏನಾದರೂ ಇವೆಂಟ್ ಇದ್ರೆ ಪ್ರೀವಿಯಸ್ ಡೇ ಅಥವಾ ಏನಾದರೂ ಇವೆಂಟ್ ಇದ್ದಾಗ ಅದೇನಾಗುತ್ತೆ, ಅದು ಮಾರ್ಕೆಟಿಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುತ್ತೆ. ಸೊ ಹಾಗಾಗಿ ಎಲ್ರಿಗೂ ಕೂಡ ಈ ವಿಚಾರ ಗೊತ್ತಿರೋದ್ರಿಂದ ಅವರೆಲ್ಲರೂ ಕೂಡ ಏನ್ ಮಾಡ್ತಾರೆ, ಮಾರ್ಕೆಟ್ ಯಾವ ಡೈರೆಕ್ಷನ್ ತಗೊಳ್ತೆ ಅದೇ ಡೈರೆಕ್ಷನ್ ಅಲ್ಲಿ ಪ್ಲಾನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತಾರೆ. ಸೊ ಹಾಗಾಗಿ ಇದರ ಆಪೋಸಿಟ್ ಏನಾದರೂ ಆದಾಗ ನಾವು ಪ್ಲಾನ್ ನ ಮಾಡಬೇಕು. ಅಂಡ್ ನಿಫ್ಟಿಯಲ್ಲಿ ಒಂದು ಗ್ಯಾಪ್ ಕೂಡ ಪೆಂಡಿಂಗ್ ಇರೋದ್ರಿಂದ, ಗ್ಯಾಪ್ ಕೂಡ ಇರೋದ್ರಿಂದ ಇದನ್ನು ಕೂಡ ಫಿಲ್ ಆಗ್ಬೋದು. ಹಾಗೆ ನಿಫ್ಟಿ 25,573 ಲೆವೆಲ್ ಅಲ್ಲಿ ಸಸ್ಟೈನ್ ಆಗ್ತಾ ಇರೋದ್ರಿಂದ ಅದನ್ನು ಕೂಡ ನಾನು ಗಮನಿಸ್ತಾ ಇದ್ದೀನಿ. ಸೊ ಇಲ್ಲೊಂದು ಬೇರಿಶ್ ಕ್ಯಾಂಡಲ್ ನಮಗೆ ಆಗ್ತಾ ಇದೆ. 25,700 P ನ ನಾನು ಬೈ ಮಾಡಬೇಕು ಅಂತ ಇದ್ದೇನೆ. Let see, Bank Nifty strongly sustain ಆಗ್ತಾ ಇದೆ, ಬ್ಯಾಂಕ್ ನಿಫ್ಟಿ ಸ್ಟ್ರಾಂಗ್ಲಿ ಮೂವ್ ಆಗ್ತಾ ಇದೆ. ಸೊ 1 ಮಿನಿಟ್ ಟೈಮ್ ಫ್ರೇಮ್ ಅಲ್ಲಿ ನಾವು ಗಮನಿಸೋಣ. ಬೇರಿಶ್ ಕ್ಯಾಂಡಲ್ ಕ್ಲೋಸ್ ಆಗಿದೆ. ಇದರ ಲೋ ಬ್ರೇಕ್ ಆದ್ರೆ ಹಾಫ್ ಕ್ವಾಂಟಿಟಿನ ಇಲ್ಲಿ ನಾನು ಫಸ್ಟ್ ಗೆ ಆಡ್ ಮಾಡ್ತೇನೆ. ರೀಸನ್ ಏನು ಅಂದ್ರೆ ಪ್ರೈಸ್ ಇಲ್ಲಿ ಬ್ರೇಕ್ಔಟ್ ಕೊಟ್ಟಿದೆ. ಬ್ರೇಕ್ಔಟ್ ಕೊಟ್ಟು ಪ್ರೈಸ್ ಈಗ ಈ ರೀತಿ ಆದಾಗ ಏನಾಗುತ್ತೆ, ಈ ರೀತಿ ಆದಾಗ ಇದು ಸಸ್ಟೈನ್ ಆಗ್ತಾ ಇಲ್ಲ ಅಂತ ಅರ್ಥ. ಸೊ ಹಾಗಾಗಿ half quantity if in case ಈ ಬೇರಿಶ್ ಕ್ಯಾಂಡಲ್ ಲೋ ಬ್ರೇಕ್ ಆದಾಗ ನಾನು ಆಡ್ ಮಾಡಬೇಕು ಅಂತ ಇದ್ದೇನೆ. Let see, ಒಂದು 900 ಕ್ವಾಂಟಿಟೀಸ್ ನಾನು ಇಲ್ಲಿ ಆಡ್ ಮಾಡ್ತೇನೆ. ನಿಫ್ಟಿ ಟ್ರೇಡ್ ಮಾಡ್ತಾ ಇದ್ದೇನೆ because most of you trade in Nifty. So ಹಾಗಾಗಿ ನಿಫ್ಟಿಯಲ್ಲಿ ನಾನು ಟ್ರೇಡ್ ನ ಮಾಡ್ತಾ ಇದ್ದೀನಿ. ಲೋ ಬ್ರೇಕ್ ಆಗ್ತಾ ಇದೆ. ಸೊ ಹಾಗಾಗಿ 141ಗೆ ನಾನು 900 ಕ್ವಾಂಟಿಟೀಸ್ ನ ಆಡ್ ಮಾಡಿದ್ದೇನೆ. ಇಲ್ಲಿ ನಾನು ಪಿ ನ ಬೈ ಮಾಡಿದ್ದೇನೆ because ನನ್ನ ಎಕ್ಸ್ಪೆಕ್ಟೇಷನ್ ಪ್ರೈಸ್ ಇಲ್ಲಿಂದ ಕೆಳಗಡೆ ಬರುತ್ತೆ, ಅದಕ್ಕೋಸ್ಕರ ಪಿ ನ ಬೈ ಮಾಡಿದ್ದೇನೆ. ಮತ್ತಷ್ಟು 900 ಕ್ವಾಂಟಿಟೀಸ್ ನ ನಾನು ಆಡ್ ಮಾಡಬೇಕು ಅಂತ ಇದ್ದೇನೆ because price ನನ್ನ ಎಕ್ಸ್ಪೆಕ್ಟೇಷನ್ ಪ್ರಕಾರ ಕೆಳಗಡೆ ಬರಬೇಕು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಕನ್ಫರ್ಮೇಶನ್ ನನಗೆ ಬೇಕಾಗಬೇಕಾಗುತ್ತೆ, ಆನಂತರ ನಾನು ಆಡ್ ಮಾಡ್ತೀನಿ. ಹಾಗೆ if in case ಇದರ ಹೈ ಏನಾದರೂ ಬ್ರೇಕ್ ಆದ್ರೆ ನಾನು SL ಅಲ್ಲಿ ಎಕ್ಸಿಟ್ ಆಗ್ತೇನೆ. ಸೊ ನನ್ನ ಎಕ್ಸ್ಪೆಕ್ಟೇಷನ್ ಅಥವಾ ನನ್ನ ಪ್ಲಾನ್ ಏನಿತ್ತು ಅಂದ್ರೆ ಎಲ್ಲರ ಡೈರೆಕ್ಷನ್ ಗೆ ಒಂದು ಸೈಡ್ಗೆ ಶಿಫ್ಟ್ ಆಗಿದೆ, ಇಲ್ಲಿ ಬ್ರೇಕ್ಔಟ್ ಕೊಟ್ಟಿದೆ ಅಂಡ್ ಈ ಬೇರಿಶ್ ಕ್ಯಾಂಡಲ್ ಏನಿದೆಯಲ್ಲ ಇದು ಫೇಲಿಯರ್ ಇಂಡಿಕೇಶನ್ ಆಗುತ್ತೆ. ಸೊ ಆ ಬೇಸ್ಡ್ ಆಗಿ ಇಲ್ಲಿ ನಾನು ಟ್ರೇಡ್ ನ ತಗೊಂಡಿರೋದು. So almost 18,000 something profit run ಆಗ್ತಾ ಇದೆ. ಲೋ ಕೂಡ ಬ್ರೇಕ್ ಆಗಿದೆ, ಕ್ವಿಕ್ಲಿ ಪ್ರೈಸ್ ಬರಬೇಕು. 28,000 ಪ್ರಾಫಿಟ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ 31,000 ಒಂದ್ ಸ್ವಲ್ಪ ರಿವರ್ಸಲ್ ಏನಾದರೂ ಕಾಣಲಿಕ್ಕೆ ಸಿಕ್ಕಿದ್ರು ಕೂಡ ನಾನು ಎಕ್ಸಿಟ್ ನ ಕಾಣಬೇಕಾಗತ್ತೆ. ಸೊ ಕ್ವಿಕ್ ಸ್ಕಾಲ್ಪಿಂಗ್ ನ ನಾನಿಲ್ಲಿ ತಗೊಂಡಿದ್ದೇನೆ. So 27, okay, price hold ಆಗ್ತಾ ಇದೆ, ಸ್ವಲ್ಪ ಹೋಲ್ಡ್ ಆಗ್ತಾ ಇದೆ. Okay, just 1 second wait ಮಾಡೋಣ. ಓಕೆ, ಕ್ಲೋಸ್ ಮಾಡಿದ್ದೇನೆ. 12,000 ಸಮಥಿಂಗ್ ನಮಗೆ ಪ್ರಾಫಿಟ್ ಇಲ್ಲಿ ಕಾಣಲಿಕ್ಕೆ ಸಿಗ್ತಾ ಇದೆ. 900 ಕ್ವಾಂಟಿಟೀಸ್ ನಾನು ಬೈ ಮಾಡಿದ್ದೆ. Almost near about more than 13-14 points ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. Actually more than 38,000 33,000 something ಕಾಣಲಿಕ್ಕೆ ಸಿಗ್ತಾ ಇತ್ತು. ಬಟ್ ಸ್ಕಾಲ್ಪಿಂಗ್ ಆಗಿರೋದ್ರಿಂದ ಕ್ವಿಕ್ಲಿ ನಾನು ಇದನ್ನು ಎಕ್ಸಿಟ್ ಆಗಿದ್ದೇನೆ. So around 12,000 profit for scalping trade is better ಅಂತಾನೆ ಹೇಳ್ಬೋದು ನಾವು. ಯಾವುದೇ ರೀತಿ ಇದರಲ್ಲಿ ಏನು ಕೂಡ ಇಲ್ಲ. ಸ್ವಲ್ಪ ಕ್ವಿಕ್ಲಿ ನಾನು ಎಕ್ಸಿಟ್ ಆಗಬೇಕಾಗಿತ್ತು, ಬಟ್ ಸ್ವಲ್ಪ ಎಕ್ಸ್ಪೆಕ್ಟ್ ಮಾಡಿದೆ ಇನ್ನಷ್ಟು ಕೆಳಗಡೆ ಹೋಗ್ಬೋದು ಅಂತ. ಸೊ ಸ್ಕಾಲ್ಪಿಂಗ್ ಡಿಫ್ರೆಂಟ್ ಆಗಿರುತ್ತೆ, ಆಪ್ಷನ್ ಸೆಲ್ಲಿಂಗ್ ಡಿಫ್ರೆಂಟ್ ಆಗಿರುತ್ತೆ, ಆಪ್ಷನ್ ಬೈಯಿಂಗ್ ಡಿಫ್ರೆಂಟ್ ಆಗಿರುತ್ತೆ, ಎಲ್ಲವೂ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಸೊ ಈ ರೀತಿ ನಾವು ಸ್ಕಾಲ್ಪಿಂಗ್ ನ ಮಾಡಬೇಕಾಗುತ್ತೆ. ಕ್ವಿಕ್ಲಿ ಏನ್ ಅನಾಲಿಸಿಸ್ ನ ಮಾಡ್ಬೇಕು, ಆ ಬೇಸ್ಡ್ ಆಗಿ ನಾವು ಪ್ಲಾನ್ ನ ಮಾಡ್ಬೇಕು. ಇದರ ಹೈ ಅನ್ನ ನೀವು ಗಮನಿಸೋದಾದ್ರೆ ಆಲ್ಮೋಸ್ಟ್ ನಮ್ಗೆ ಎಷ್ಟು ಹೈ ಅನ್ನ ಇದು ಮಾಡಿತ್ತು, ನಿಯರ್ ಅಬೌಟ್ 180 ಹೈ ಅನ್ನ ಮಾಡಿತ್ತು. ನಾವು ಎಂಟ್ರಿ ಪಡೆದಿರೋದು 140ಗೆ. 180 ಅಂದ್ರೆ 40 ಪಾಯಿಂಟ್ಸ್ ನಮಗೆ ಕಾಣಲಿಕ್ಕೆ ಸಿಗ್ತಾ ಇತ್ತು. ನಿಯರ್ ಅಬೌಟ್ 38,000 ನಮಗೆ ಪ್ರಾಫಿಟ್ ಕಾಣಲಿಕ್ಕೆ ಸಿಕ್ತು. ಬಟ್ ಎನಿವೇಸ್ ನಾವು ಅದನ್ನ ಎಕ್ಸಿಟ್ ಆಗಿದ್ವಿ because price ಒಂದು ಸ್ವಲ್ಪ ರಿವರ್ಸಲ್ ನ ಕೊಡ್ತಾ ಇತ್ತು. ಸೊ ಅದಕ್ಕಾಗಿ ಎಕ್ಸಿಟ್ ನ ಕಂಡಿದ್ದೇವೆ. ಸೊ ಈಗ ಇದರ ಹಿಂದಿನ ಲಾಜಿಕ್ ಏನಿತ್ತು ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಲ್ಲರೂ ಕೂಡ ಫೆಡ್ ನ್ಯೂಸ್ ಕಾರಣದಿಂದ ಅಪ್ಸೈಡ್ ಅಲ್ಲೇ ಇವತ್ತು ಪ್ಲಾನ್ ಮಾಡ್ತಾ ಇದ್ದಾರೆ. ಇಲ್ಲಿಂದ ಪ್ರೈಸ್ ಬ್ರೇಕ್ಔಟ್ ಅನ್ನು ಕೊಡುತ್ತೆ. ಈಗ ಬ್ರೇಕ್ಔಟ್ ಕೊಟ್ಟ ನಂತರ ಪ್ರೈಸ್ ಸಸ್ಟೈನ್ ಆಗಿ ಮೊಮೆಂಟಮ್ ಕೊಡಬೇಕು. ಈ ರೀತಿ ಬೇರಿಶ್ ಕ್ಯಾಂಡಲ್ ಅದು ಮಾಡಬಾರ್ದು. ಈ ರೀತಿ ಬೇರಿಶ್ ಕ್ಯಾಂಡಲ್ ಮಾಡಿದಾಗ ಏನಾಗುತ್ತೆ, ಆ ಬ್ರೇಕ್ಔಟ್ ನ ಫೇಲ್ಯೂರ್ ಅನ್ನೋದು ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಸೊ ಹಾಗಾಗಿ ಈ ಕ್ಯಾಂಡಲ್ ಅಲ್ಲಿ ನಾನು ಎಂಟ್ರಿ ಪಡೆದಿದ್ದೇನೆ ಅಂಡ್ ಇದರ ಲೋ ಬ್ರೇಕ್ ಆದಾಗ ನಾನು ಕ್ವಾಂಟಿಟಿನ ಆಡ್ ಮಾಡ್ತೇನೆ because ಇಲ್ಲಿ ನಮಗೆ ಇನ್ನಷ್ಟು ಪ್ರೈಸ್ ಕೆಳಗಡೆ ಬರುತ್ತೆ ಅಥವಾ ಇದು ಸಸ್ಟೈನ್ ಆಗ್ತಾ ಇದೆ ಅನ್ನೋದು ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಆ ಬೇಸ್ಡ್ ಆಗಿ ಇಲ್ಲಿ ಕ್ವಾಂಟಿಟಿನ ಆಡ್ ಮಾಡ್ತೇನೆ. ಸಿಂಗಲ್ ಕ್ಯಾಂಡಲ್ ಅಲ್ಲಿ 40 ಪಾಯಿಂಟ್ಸ್ ನಮಗೆ ನಿಫ್ಟಿಯಲ್ಲಿ ಕಾಣಲಿಕ್ಕೆ ಸಿಕ್ಕಿತ್ತು. ಬಟ್ ಎಕ್ಸಿಟ್ ಮಾಡುವಾಗ ಸ್ವಲ್ಪ ಲೇಟ್ ಆಯಿತು, ಸ್ವಲ್ಪ ನಾನು ವೆಯ್ಟ್ ಮಾಡಿದೆ. ಬಟ್ ಎನಿವೇಸ್ ಸ್ಮಾಲ್ ಪ್ರಾಫಿಟ್ ಅಲ್ಲಿ ನಾವು near about 10 to 15 points ನಮಗೆ ನಿಫ್ಟಿಯಲ್ಲಿ ಪ್ರಾಫಿಟ್ ಏನಿದೆ ಅಲ್ಲ, ಆಕ್ಚುಲಿ ಉತ್ತಮವಾದ ಪ್ರಾಫಿಟ್ ಆಗುತ್ತೆ. ಸೊ ಆ ಪ್ರಾಫಿಟ್ ಅಲ್ಲಿ ನಾವು ಎಕ್ಸಿಟ್ ನ ಕಂಡಿದ್ದೇವೆ. ಸೊ ಈ ರೀತಿ ಕ್ವಿಕ್ ಸ್ಕಾಲ್ಪಿಂಗ್ ಅನ್ನ ನಾವು ಮಾಡಬೇಕಾಗುತ್ತೆ. I hope ನಿಮಗೆ ಈ ಕ್ವಿಕ್ ಸ್ಕಾಲ್ಪಿಂಗ್ ಸೈಕಾಲಜಿ ಬೇಸ್ಡ್ ಆಗಿ ನಾವು ಯಾವ ರೀತಿ ಪ್ಲಾನ್ ನ ಮಾಡಬೇಕು ಅನ್ನೋದು ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. Thank you traders, have a good profitable week ahead.